ಕೇಂದ್ರ ಸರ್ಕಾರಕ್ಕೆ ನೀವು ಕೂಡ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಂಥ ಒಂದು ಮೆಮೊರಾಂಡಮನ್ನು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಕೇಂದ್ರ ಸರ್ಕಾರಕ್ಕೆ ಇಂಥ ಪ್ರವಾಹ ಬಂದಾಗ ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಸ್ಪಂದಿಸಬೇಕಾಗ್ತದೆ. ಸೊ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪರಿಹಾರ ಕೊಡಿ ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಪ್ರಧಾನಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ಇವರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಡೆಲಿಗೇಷನ್ ಹೋಗ್ತೀರಾ? ಡೆಲಿಗೇಷನ್ ಹೋಗ್ತೀರಾ? ಮೆಮೊರಂಡಮ್ ಕೊಡಬೇಕಾದ್ರೆ ಡೆಲಿಗೇಷನ್ ಹೋಗ್ತೀರಾ ಹೇಗೆ?
ಆಮೇಲೆ ಅಸೆಸ್ ಆಗಲಿ ಸರ್.
ಆಮೇಲೆ ಅಸೆಸ್ ಮಾಡಲಿ, ಡೆಲಿಗೇಷನ್ ಹೋಗಬೇಕು, ಯಾವ ಡೆಲಿಗೇಷನ್ನೇ ಹೋಗ್ತೀವಿ, ಅಸೆಸ್ ಮಾಡಲಿ.
ಫಸ್ಟ್
ಸರಿ, ತುರ್ತು ಪರಿಹಾರ ಏನಾದ್ರು ಕೊಡ್ತೀರಾ ಸರ್ ನಿರಾಶ್ರಿತರಿಗೆ? ಈಗ ಅವರು ನೀರು ಒಣಗಿದ ಮೇಲೆ ಮನೆಗಳಿಗೆ ಹೋಗ್ತಾರಲ್ಲ,
ಅದೇ
ಕೊಡ್ತಾ ಇದ್ದೀವಿ,
ಅಲ್ಲಪ್ಪ,
ಕೊಡ್ತಾ
ಅವ್ರಿಗೆ ಒಂದು
ಕೊಡ್ತೀವಿ ರೀ, ಈಗಲೇ ಕೊಡೋಕ್ಕೆ
ರೆಗ್ಯುಲರ್ ಇದೆ,
ಕೊಡ್ತಾ ಇದ್ದೀವಿ ಆಲ್ರೆಡಿ.
ತಯಾರಾಗಿದ್ದೀವಿ.
ಕೊಡ್ತಾ ಇದ್ದೀವಿ.
ಪ್ರೊಸೆಸ್ ಇದೆ ಅದು ಸರ್, ಕಂಟಿನ್ಯೂಸ್ ಪ್ರೊಸೆಸ್
ಇದಾಗಬೇಕಲ್ಲ, ಸರ್ವೆ ಆಗಬೇಕಲ್ವೇನಪ್ಪ.
ಕೊಟ್ಟಿದ್ದಾರೆ, ಈಗ ಆಲ್ರೆಡಿ ಕೊಟ್ಟಿದ್ದಾರೆ ಸರ್, 5-5 ಸಾವಿರ.
ಅಲ್ಲ, ಈಗ ಸದ್ಯ ಅವರು ನಿರಾಶ್ರಿತರು ಮನೆಗಳಿಗೆ ಹೋಗ್ತಾರಲ್ಲ ಸರ್, ಎಲ್ಲ ಹಾಳಾಗಿರುತ್ತೆ ಅವರಿಗೆ.
ಸ್ನೇಹಿತರೆ,
ಒಂದು ತಾತ್ಕಾಲಿಕ ಅಂದ್ರೆ
ಅದು.
ಈಗ
5 ಪ್ಲಸ್ 5, 5 ಪ್ಲಸ್ 6,500.
ತುರ್ತು ಪರಿಸ್ಥಿತಿ ಒಂದು 4-5 ಸಾವಿರ ರೂಪಾಯಿ ಅವರಿಗೆಲ್ಲ ಒಬ್ಬರಿಗೆ.
ಮನೆಗಳಿಗೆ ನೀರು ನುಗ್ಗಿದ್ದಲ್ಲಿ 5,000 ರೂಪಾಯಿ ಕೊಡೋದಕ್ಕೆ ಆಲ್ರೆಡಿ ಕೊಡ್ತಾ ಇದ್ದೇವೆ. ಅದರಲ್ಲಿ ಮನೆಯಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದ್ರೆ ಆ 5,000 ಜೊತೆಗೆ ಇನ್ನೂ 6,500 ಸೇರಿಸಿ ಕೊಡ್ಲಿಕ್ಕೆ ಅವಕಾಶ ಇದೆ. ಇದನ್ನು ಹೊರತುಪಡಿಸಿ ಅವರು ನಮ್ಮ ಆರೈಕೆ ಕೇಂದ್ರಕ್ಕೆ ಬಂದರೆ ಅಲ್ಲಿ ಊಟ, ವಸತಿ, ಉಪಚಾರ ಎಲ್ಲ ಖರ್ಚು ವೆಚ್ಚಗಳನ್ನು ಸರ್ಕಾರನೇ ಭರಿಸ್ತಾ ಇದೆ. ಆಲ್ರೆಡಿ ಇದೆಲ್ಲ ನಡೀತಾ ಇದೆ. 5,000 ರೂಪಾಯಿ ಪೇಮೆಂಟು ನಡೀತಾ ಇದೆ.
ಅದೇ ನಾನು ಆಗಲೇ ಹೇಳಿದೆ, 2,500 ರೂಪಾಯಿ ಕೊಟ್ಟಿದ್ದು, 2.5 ಕೋಟಿ ಕೊಟ್ಟಿದ್ದೀವಿ ಈಗಾಗಲೇ, ಇನ್ನೂ ಕೊಡ್ತೀವಿ.
ಹಾಗಾಗಿ ಇನ್ನೂ ಕೊಡ್ತಾನೂ ಇದ್ದೀವಿ, ನಡೀತಾ ಇದೆ.
ಸರ್, ಬೆಳೆ ಹಾನಿ ಸರ್, ಬೆಳೆ ಹಾನಿ ಸರ್, ಕ್ರಾಪ್ ಲಾಸ್ ಸರ್.
ಮುಖ್ಯಮಂತ್ರಿಗಳೇ,
ಕಲಬುರಗಿಯಲ್ಲಿ 9 ಲಕ್ಷ ಹೆಕ್ಟರ್ ಮುಂಗಾರು ಆಗ್ಯದ. ಅದ್ರ 50% ಹಿಡಿದ್ರೆ 4.5ರಿಂದ 5 ಲಕ್ಷ ಹೆಕ್ಟರ್ ಲಾಸ್ ಕಲಬುರಗಿಯಲ್ಲಿ ಆಗ್ಯದ ಸರ್.
ಜಂಟಿ ಸಮೀಕ್ಷೆ
ಜಂಟಿ ಸರ್ವೆ ಆದಮೇಲೆ
ಆಯ್ತಪ್ಪ, ಎಲ್ಲರೂ ಸರ್ವೆ ಮಾಡಲಿ, ಎಷ್ಟು ಬೆಳೆ ಹಾನಿಯಾಗಿದೆ ಅಷ್ಟಕ್ಕೂ ಕೊಡ್ತೀವಿ.
ಎಲ್ಲ ಮಾಡ್ತಾರೆ.
ಸರ್, ಈಗ ಭೀಮಾ ಬೆಲ್ಟ್ನಲ್ಲಿ ದೊಡ್ಡ ಸುನಾಮಿನೇ ಇತ್ತು ಒಂದು ವಾರ ಕಾಲ. ಅದಕ್ಕೆ ಸ್ಪಾನ್ಸರ್ ಮಾಡಿದವರು ಮಹಾರಾಷ್ಟ್ರ ಅನ್ನುವಂಥದ್ದು ಭೀಮಾ ತೀರದ ನಮ್ಮೆಲ್ಲರ ಗೋಳು. ಯಾಕಂದ್ರೆ 300 TMC ಅವ್ರ ಹಕ್ಕನ್ನು ಬಿಟ್ಟು 400-500 TMC ಅಷ್ಟು ನೀರನ್ನು ಶೇಖರಣೆ ಮಾಡ್ಕೊಂಡಿದ್ದಾರೆ. ಅದರಿಂದ ಇದೆಲ್ಲ ಆಗ್ತಾ ಇರೋದು. ಅತಿವೃಷ್ಟಿ ಅಂತೂ ಕಾರಣ ಅಲ್ಲೇ ಅಲ್ಲ. ಇದು ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ ಇದು.
ಅತಿವೃ ನಾನು ಆಗಲೇ ಹೇಳಿದೆ, ಮಹಾರಾಷ್ಟ್ರದಿಂದ ನೀರು ಬಂದಿರತಕ್ಕಂಥದ್ದು, ಇನ್ಫ್ಲೋ ಜಾಸ್ತಿ ಆಗಿರ್ತಕ್ಕಂಥದ್ದು ಭೀಮಾ ನದಿಯಲ್ಲಿ, ಮತ್ತು ಮಳೆ ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಕಾರಣಗಳು ಅಂತ ಹೇಳಿದೆ ನಾನು. ಅದರಿಂದ ಬರೀ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಬಿದ್ದಿದೆ, ಅಲ್ಲಿ ಜಲಾಶಯಗಳಲ್ಲಿ ನೀರು ತುಂಬಿದೆ. ಅಲ್ಲಿಂದ ಹೊರಗಡೆ ಬಿಟ್ಟಿದ್ದಾರೆ. ನಮ್ಮ ಜಲಾಶಯಗಳಿಗೂ ಕೂಡ ನೀರು ಜಾಸ್ತಿ ಆಗಿದೆ, ನದಿಗಳಿಗೂ ಕೂಡ ನೀರು ಜಾಸ್ತಿ ಆಗಿದೆ.
ಅಲ್ಲ ಸರ್,
ಒಬ್ಬರು
ಇಲ್ಲ ಸರ್, ಇದು
ಇದು ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ. 22 ಜಲಾಶಯಗಳನ್ನು ಕಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ ಭೀಮಾ ಬೆಲ್ಟ್ ನಲ್ಲಿ.
ಸರ್, ಇದು ಲೀಗಲಿ ನಾವು ಮಾಡಬೇಕಾಗುತ್ತೆ. ಮೊನ್ನೆ ಮಾತಾಡಿದ್ದೀನಿ ಸರ್.
ಅವರು ಹೆಚ್ಚು ಶೇಖರಣೆ ಮಾಡಿ ನಮಗೆ ತೊಂದರೆ ಕೊಡ್ತಾರೆ.
ಲೀಗಲಿ ಅವರು ಅನಧಿಕೃತವಾಗಿ ಕಟ್ಕೊಂಡಿದ್ದಾರೆ ಸರ್ ಅಣೆಕಟ್ಟುಗಳೆಲ್ಲ.
ಸರ್ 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 ಇದು
ಅದು ಲೀಗಲಿ ಟ್ಯಾಕಲ್
ಅದು ಸರ್ಕಾರ ಪ್ರಶ್ನೆ ಮಾಡಬೇಕು ಅನ್ನೋದು ನಮ್ಮ
ನಾನು ಅವ್ರ ಜೊತೆ ಮಾತಾಡ್ತೀನಿ.
ಸರ್ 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 ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ
ಹಾಂ,
ಹೇಳ್ತೇವೆ.
ಮಾಹಿತಿ ಇದ್ದದ್ದು ಕೇಳ್ತೀನಿ ಸರ್. ಅವ್ರಿಗೆ ಬಚಾವತ್ನಲ್ಲಿ 300 TMC ಅವ್ರಿಗೆ ಬಳಕೆಗಿದೆ. ಅದರಲ್ಲಿ ಭೀಮಾ ಫ್ಲ್ಯಾಂಕ್ನಲ್ಲಿ ಏನಿದೆ ಬೇಸಿನಲ್ಲಿ 95 TMC ಇದೆ. ಅಲ್ಲಿ ಏನಾಗಿದೆ ಸರ್, ಬಳಕೆಗೆ ಅವರು ಎಷ್ಟು ಮಾಡಬೇಕು ಅಂತ ಹೇಳಿದ್ದಾರೆ, ಬಟ್ಟು ಸ್ಟೋರೇಜ್ಗೆ ಅವರು ಯಾವುದು ಕೂಡ ಎಕ್ಸ್ಪ್ರೆಸಿವ್ ಆಗಿ ಹೇಳಿಲ್ಲ. ಸೊ ಹೀಗಾಗಿ ಹಿಂದೆನೂ ಕೂಡ ಒಂದು ಆಪಾದನೆ ಏನು ನ್ಯೂಸ್ ಏನಿದೆ ಸರ್, ಅಲ್ಲಿ ಭೀಮಾ ಸೀನಾ ಒಂದು ಟನಲ್ಲು, ಒಂದು LIS, ಹೀಗೆ ಒಂದು ಸುಮಾರು 50 TMC ಅಷ್ಟು ಹೆಚ್ಚಿಗೆ ಇದನ್ನು ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್. ಬಟ್ ಅದನ್ನು KWDT 2ದಲ್ಲಿ ನಾನು ವೆರಿಫೈ ಮಾಡಿದಾಗ ಅವರು ಅದನ್ನು ಡಿಕ್ಲೇರ್ ಮಾಡಿಕೊಂಡು ನಾವು ನಮ್ಮ 95 TMC ಹೇಳಿ ನಾವು ಅದನ್ನು ಬಳಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಅದು ಸ್ವಲ್ಪ ನಾವು CWC ಬರೆದು ಇದು ಮಾಡೋಣ ಸರ್. ಅದನ್ನು
ಸರ್, ಅದೇ ಮಹಾರಾಷ್ಟ್ರದವರು ಬೇಸಿಗೆನಲ್ಲಿ ಹನಿ ನೀರು ಬಿಡು ಅಂದ್ರೂ ಬಿಡೋದಿಲ್ಲ. ಸ್ವತಃ ತಾವೇ ಪತ್ರ ಬರೆದ್ರು ಕೂಡ ಅವ್ರು ಗಮನ ಹರಿಸಿಲ್ಲ ಸರ್. ಬರೀ ಸಂಕಷ್ಟ ತಮಗೂ ನೀರು ಹೆಚ್ಚಿಗೆ ಆದಾಗ ಮಾತ್ರ ಬರ್ತಾರೆ.
ಲೀಗಲಿ ಟ್ಯಾಕಲ್ ಮಾಡ್ಬೇಕು ಸರ್, ಮಾಡೋದಕ್ಕೆ ರೆಡಿ ಇದೆ.
ನೋಡಪ್ಪ, ಅದನ್ನು ಕೋರ್ಟ್ ಮುಂದೆ ಇದೆ.
ಸೆಂಟ್ರಲ್ ವಾಟರ್ ಕಮಿಷನ್ಗೆ, ಸೆಂಟ್ರಲ್ ವಾಟರ್ ಕಮಿಷನ್
ಕೋರ್ಟ್ನಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ.
CWC.
CWC ಮುಂದೆ ಇದೆ, ಅಲ್ಲೂ ಕೂಡ ಮುಂದೆ ಏನು ಮಾಡಬೇಕು, ನಮ್ಮ ಹಕ್ಕನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅದನ್ನು ಪ್ರಯತ್ನ ಮಾಡ್ತೀವಿ.
ಸರ್, 10 ಬಂದಾಗ ಸರ್ ಸಾಲ ಮನ್ನಾ ಬಗ್ಗೆ ಸರ್ಕಾರ ಮುಂದೆ ಚಿಂತನೆ ಇದೆ ಅಂತ ಹೇಳಿ ಸರ್, ಅದು ಯಾವ ಹಂತದಲ್ಲಿ ಸರ್?
ಯಾರು ಚಿಂತನೆ ಇದೆ?
ಯಾವ
ಸಾಲ ಮನ್ನಾ ಸರ್.
ಲಾಸ್ಟ್ ಟೈಮ್ ಬಂದಾಗ ಸಾಲ ಮನ್ನಾ ಬಗ್ಗೆ ಚಿಂತನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ ಸರ್.
12 ವರ್ಷ ಬಂದ ಸಂದರ್ಭದಲ್ಲಿ
ಹಾಂ,
ಲಾಸ್ಟ್ ಟೈಮ್ ಬಂದಾಗ ಸಾಲ ಮನ್ನಾ ಬಗ್ಗೆ ಚಿಂತನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ.
ಇವ್ 4 ದಶಕದಲ್ಲಿ
ಈಗ ನಿರ್ಣಯ ಏನಾದ್ರು ತಗೊಂಡಿದ್ದೀರಾ ಅಂತ ಸರ್?
ಇಲ್ಲ, ಈಗ ಪರಿಹಾರ ಅಷ್ಟೇ ಸೀಮಿತವಾಗಿ ಹೇಳ್ತಾ ಇರೋದು ನಾನು. ಅದು ಆಮೇಲೆ ಚರ್ಚೆ ಮಾಡ್ತೀವಿ.
ಸಾಲ ಮನ್ನಾ ಕೈ ಬಿಟ್ರು ಸರ್.
ಬನ್ನಿ ಸರ್, thank you.
ಹಾಂ,
ಮಳೆಗಾಲ ಆದ ತಕ್ಷಣ ಮಾಡಿ.
ಮಳೆಗಾಲ ಆದ ತಕ್ಷಣ ಈಗಲೇ
Thank you, ಬನ್ನಿ
ಮಳೆಗಾಲ ಅಲ್ಲ, ಮಳೆಗಾಲ.
ಮಳೆ ನಿಂತೋದ್ರೆ ಇವತ್ತಿನಿಂದ.
ಎಲ್ಲರಿಗೂ ಧನ್ಯವಾದ. Thank you.
Clear ಹೇಳಿ ಸರ್.
Thank you.